ಮನೆಯ ಗೋಡೆಯಲ್ಲೂ ಒಂದು ಜೀವಿಯು ಇದ್ದೇ ಇರುತ್ತದೆ, ಅದುವೇ ಹಲ್ಲಿ. ಇದು ಕೀಟಗಳನ್ನು ಹಿಡಿದು ತಿನ್ನುತ್ತದೆ. ಇದರ ಆಹಾರವೇ ಕೀಟವಾಗಿದೆ. ಹಲ್ಲಿಯು ಶಕುನಗಳನ್ನು ಹೇಳುವ ಒಂದು ಜೀವಿಯಾಗಿದೆ. ಹಲ್ಲಿಯು ದೇಹದ ಮೇಲೆ ಬಿದ್ದರೆ ಜನರು ಆ ದಿನ ಕೆಟ್ಟ ಘಟನೆ ನಡೆಯುತ್ತದೆಯೋ ಅಥವಾ ಒಳ್ಳೆಯ ಘಟನೆ ನಡೆಯುತ್ತದೆಯೋ ಎಂದು ನಿರ್ಧರಿಸುತ್ತಾರೆ. ಹಾಗೆಯೇ ಸಾಕಷ್ಟು ಜನಕ್ಕೆ ಹಲ್ಲಿಯು ಮನೆಯ ಒಳಗೆ ಇದ್ದರೆ ಅದು ಕೆಟ್ಟದೋ ಅಥವಾ ಒಳ್ಳೆಯದೋ ಎನ್ನುವ ಸಂದೇಹ ಇರುತ್ತದೆ. ಹಲ್ಲಿಯು ದೇವಿ ಲಕ್ಷ್ಮಿಗೆ ತುಂಬಾ ಸಂಬಂಧವನ್ನು ಹೊಂದಿರುವಂತಹ ಜೀವಿಯಾಗಿದೆ. ಹಲ್ಲಿಯ ದೇಹದ ರಚನೆಯನ್ನು ನೋಡಿ ಹಲವಾರು ಜನರು ಅಸಹ್ಯವನ್ನು ಪಡುತ್ತಾರೆ. ಆದರೆ ಅವರಿಗೆ ಅದು ಎಷ್ಟು ಮಂಗಳಕರವೆಂದು ತಿಳಿದಿರುವುದಿಲ್ಲ. ಆದರೆ ಅದೆಷ್ಟೋ ದೇಶಗಳಲ್ಲಿ ಬೆಳಗ್ಗಿನ ಸಮಯದಲ್ಲಿ ಏಳುವಾಗ ಹಲ್ಲಿಯನ್ನೇ ನೋಡಿ ಅವರ ದಿನವನ್ನು ಪ್ರಾರಂಭಿಸುತ್ತಾರೆ. ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಹಲ್ಲಿಯನ್ನು ನೋಡಿ ಭಯಪಡುವವರೇ ಹೆಚ್ಚು. ಕೆಲವರು ಅದನ್ನು ಓಡಿಸಲು ಪ್ರಯತ್ನಿಸುತ್ತಾರೆ, ಆದರೆ ಇನ್ನು ಕೆಲವರು ಅದನ್ನು ಸಾಯಿಸಿಯೇ ಬಿಡುತ್ತಾರೆ. ಹಲ್ಲಿಯನ್ನು ಸಾಯಿಸಿದರೆ ಆ ಮನೆಯಲ್ಲಿ ಲಕ್ಷ್ಮಿಯು ನೆಲೆಸುವುದಿಲ್ಲ. ಇದರಿಂದ ಲಕ್ಷ್ಮಿಯ ಕೋಪಕ್ಕೂ ಕೂಡ ಗುರಿಯಾಗಬೇಕಾಗುತ್ತದೆ. ಹೊಸ ಮನೆಯ ಗೃಹ ಪ್ರವೇಶದ ವಾಸ್ತು ಪೂಜೆಯ ಸಮಯದಲ್ಲಿ ಬೆಳ್ಳಿ ಹಲ್ಲಿಗಳನ್ನು ಇಡುತ್ತಾರೆ. ಮನೆಯಲ್ಲಿ ಹೆಚ್ಚು ಹಲ್ಲಿಗಳು ಇರುತ್ತದೋ ಅಂತಹ ಮನೆಯಲ್ಲಿ ಯಾವಾಗಲೂ ಸಂತೋಷ ನೆಲೆಸಿರುತ್ತದೆ. ಹಲ್ಲಿ ಇರುವ ಮನೆಯಲ್ಲಿ ಜಗಳಗಳಾಗುವುದು ಬಹಳ ಕಡಿಮೆ. ದೇವರ ಫೋಟೋ ಅಥವಾ ದೇವರ ವಿಗ್ರಹಗಳಿರುವ ಸ್ಥಳದಲ್ಲಿ ಹಲ್ಲಿಗಳನ್ನು ಕಂಡರೆ ಅದು ನಿಮಗೆ ಶುಭ ಸಂಕೇತದ ಸೂಚನೆಯನ್ನು ನೀಡುತ್ತದೆ. ಒಂದೇ ಸ್ಥಳದಲ್ಲಿ ಮೂರು ಹಲ್ಲಿಗಳು ಕಾಣಸಿಗುವುದು ತುಂಬಾ ಅಪರೂಪ. ಆದರೆ ಒಂದು ವೇಳೆ ನಿಮಗೆ ಮೂರು ಹಲ್ಲಿಗಳು ಒಂದೇ ಸ್ಥಳದಲ್ಲಿ ಕಾಣಸಿಕ್ಕರೆ ಅದು ನಿಮಗೆ ಶುಭ ಸಂಕೇತವನ್ನು ನೀಡುವ ಸೂಚನೆಯಾಗಿದೆ. ನಮ್ಮ ನಿಮ್ಮೆಲ್ಲರ ಮನೆಗೆ ಕರೆಯದೆ ಬರುವ ಅತಿಥಿ ಎಂದರೆ ಅದು ಹಲ್ಲಿ ಮಾತ್ರ.